ಚಂದ್ರಿಕನಿಗೆ ಅವಳ ಗಂಡನಾದ ವಿನಯ್ ಅಂದ್ರೆ ತುಂಬಾ ಇಷ್ಟ. ಇಬ್ಬರು ತುಂಬಾ ಸಂತೋಷದಿಂದ ಜೀವನ ಮಾಡ್ತಿದ್ರು. ಆದ್ರೆ ಚಂದ್ರಿಕನಿಗೆ ತುಂಬಾ ಹಣ ಸಂಪಾದನೆ ಮಾಡ್ಬೇಕು ಅಂತ ಕೋರಿಕೆ ಇತ್ತು. ವಿನಯ್ ಕಡಿಮೆ ಸಂಪಾದನೆ ಮಾಡ್ತಾನೆ ಅಂತ ಚಂದ್ರಿಕಾ ಮನ್ಸಲ್ಲಿ ತುಂಬಾನೇ ದುಃಖ ಪಡ್ತಿದ್ಲು. ಹೀಗಿರುವಾಗ ಒಂದು ದಿನ, ಏನ್ರಿ, ಈ ಸಲ ನನ್ಗೆ ವಾಷಿಂಗ್ ಮಿಷಿನ್ ತೆಗೆದುಕೊಡ್ತೀನಿ ಅಂತ ಹೇಳಿದ್ರಿ, ನೆನ್ಪಿದೀಯಾ? ಆ, ನೆನ್ಪಿದೆ, ಆದ್ರೆ ಇವಾಗ ಅಲ್ಲ, ಮುಂದಿನ ತಿಂಗಳು ನಿನಗೆ ತೆಗೆದುಕೊಡ್ತೀನಿ. ಇವಾಗ ನನ್ನ ಕೈಯಲ್ಲಿ ಹಣ ಇಲ್ಲ, ಮುಂದಿನ ತಿಂಗಳು ನನಗೆ ಪ್ರಮೋಷನ್ ಆಗುತ್ತೆ, ಆವಾಗ ನಿನ್ಗೆ ತೆಗೆದುಕೊಡ್ತೀನಿ. ಏನ್ರಿ ನೀವು ಯಾವಾಗ ನೋಡಿದ್ರು ಹೀಗೇನೆ ಮಾಡೋದು? ನಾನು ಕೈಯಲ್ಲಿ ಬಟ್ಟೆ ಒಗಿಲಿಕ್ಕೆ ಎಷ್ಟು ಕಷ್ಟಪಡ್ತಿದ್ದೀನಿ, ನನ್ನ ಬಗ್ಗೆ ನಿಮ್ಗೆ ಚಿಂತೆನೇ ಇಲ್ವಲ್ಲ? ಎಷ್ಟು ದಿನದಿಂದ ಕೇಳ್ತಾ ಇದ್ದೀನಿ, ನೀವು ಅರ್ಥನೇ ಮಾಡ್ಕೊಳ್ಳಲ್ಲ. ಹಾಗೆ ಅಲ್ಲ ಚಂದ್ರಿಕಾ, ನನ್ನ ಪರಿಸ್ಥಿತಿಯನ್ನು ಕೂಡ ಅರ್ಥ ಮಾಡ್ಕೋಬೇಕಲ್ವ ನೀನು? ಛೀ, ಎಂತ ಬದುಕುರಿ ನಂದು. ನಿಮ್ನ ಮದುವೆ ಮಾಡ್ಕೊಂಡು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನಿಮ್ನ ಮದುವೆ ಆದ್ಮೇಲೆ ನನ್ ಜೀವನ ಬದ್ಲಾಗುತ್ತೆ ಅನ್ಕೊಂಡಿದ್ದೆ, ಆದ್ರೆ ಅದು ಸಾಧ್ಯನೇ ಆಗಿಲ್ಲ. ಈ ಮನೆಯಲ್ಲಿ ನನ್ಗೆ ನೆಮ್ಮದಿನೇ ಇಲ್ಲ. ಸ್ವಲ್ಪ ದಿನ ನಾನು ನನ್ನ ತವರ್ ಮನೆಗೆ ಹೋಗಿ ಇರ್ತೀನಿ. ಹೀಗೆ ಚಂದ್ರಿಕಾ ಕೋಪದಿಂದ ತನ್ನ ಬಟ್ಟೆಯನ್ನೆಲ್ಲ ತೆಗೆದುಕೊಂಡು ತನ್ನ ತಾಯಿ ಮನೆಗೆ ಹೋದ್ಲು. ಚಂದ್ರಿಕಾ ಹೋಗ್ತಾ ಇದ್ದಾಗ ವಿನಯ್ ನಿಂತು ನೋಡ್ತಾನೇ ಇದ್ದ. ಹೀಗೆ ಗಂಡನ ಮೇಲಿರುವ ಕೋಪದಿಂದ ಚಂದ್ರಿಕಾ ಮನೆಗೆ ಬಂದ್ಲು. ಚಂದ್ರಿಕನ ತಂಗಿಯಾದ ಹರಿತಾ ಅಕ್ಕನನ್ನು ತುಂಬಾ ಚೆನ್ನಾಗಿ ಮನ್ಸಿಗೆ ಬೇಜಾರಾಗದ ರೀತಿ ಮಾತಾಡ್ಸಿದ್ಲು. ಅಕ್ಕ, ಚೆನ್ನಾಗಿದ್ದೀಯಾ? ಯಾಕೆ ಮುಖನ ಕೋಪದಿಂದ ಇಟ್ಕೊಂಡಿದ್ದೀಯಾ? ಏನಾಯ್ತು ನಿಂಗೆ? ಇಲ್ಲಿ ನೋಡು ಹರಿತಾ, ನನ್ ಜೊತೆ ತಮಾಷೆ ಮಾಡ್ಬೇಡ, ನಾನು ಮೊದ್ಲೇ ತುಂಬಾ ಕೋಪದಲ್ಲಿದ್ದೀನಿ. ಇಷ್ಟಕ್ಕೂ ಏನೇ ಆಯ್ತು ನಿಂಗೆ? ನನಗೆ ಹೇಳಲ್ವಾ? ನೀನು ವಯಸ್ಸಲ್ಲಿ ನನ್ಕಿಂತ ತುಂಬಾ ಚಿಕ್ಕವಳು. ನನ್ ಕಷ್ಟ ನಿನ್ಗೆ ಹೇಳಿದ್ರೆ ಸ್ವಲ್ಪ ಕೂಡ ಅರ್ಥ ಆಗಲ್ಲ. ಇದೇ ತಂದೆ ತಾಯಿ ಇದ್ದಿದ್ರೆ ನನ್ನ ಕಷ್ಟನ ಖಂಡಿತವಾಗಿ ಅರ್ಥ ಮಾಡ್ಕೊಳ್ತಿದ್ರು. ಏನಾಯ್ತು ಅಕ್ಕ? ಸಮಸ್ಯೆ ಏನು ಅಂತ ಹೇಳು. ನನ್ನ ನಿನ್ ತಾಯಿ ಅಂತ ಆಲೋಚನೆ ಮಾಡಿ ನನ್ ಜೊತೆ ಹೇಳು. ನನ್ ಗಂಡ ವಾಷಿಂಗ್ ಮಿಷಿನ್ ತೆಕ್ಕೊಡ್ತೀನಿ ಅಂತ ನನಗ್ ಮಾತ್ ಕೊಟ್ಟು ಮುಂದಿನ ತಿಂಗಳು ತೆಕ್ಕೊಡ್ತಾರಂತೆ. ಅಯ್ಯೋ, ಇಷ್ಟಕ್ಕೆ ಇಷ್ಟೊಂದು ಕೋಪ ಮಾಡ್ಕೊಂಡ್ರೆ ಹೇಗಕ್ಕ? ಬಾವನ್ಗೆ ಕೂಡ ನೀನೇ ಲೋಕ, ನಿನ್ನ ಬಿಟ್ರೆ ಅವರಿಗೆ ಯಾರಿದ್ದಾರೆ ಹೇಳು? ನೀನೇ ತಾನೇ ಅವ್ರನ್ನ ಅರ್ಥ ಮಾಡ್ಕೋಬೇಕು. ಹರಿತಾ ಹಾಗೆ ಹೇಳಿದಾಗ ಚಂದ್ರಿಕಾ ಕೋಪದಿಂದ ರೂಮೊಳಗೆ ಹೋದ್ಲು. ಮರುದಿನ ಅವರ ಮನೆಗೆ ವಿನಯ್ ಬಂದ. ಹರಿತಾ ವಿನಯ್ಗೆ ಕಾಫಿಯನ್ನು ತೆಗೆದುಕೊಂಡು ಬಂದು ಕೊಟ್ಲು. ಚಂದ್ರಿಕಾ ಮಾತ್ರ ಏನು ಮಾತನಾಡದೆ ಸುಮ್ನೆ ನಿಂತಿದ್ಲು. ಹೀಗೆ ತಾಯಿ ಮನೆಗೆ ಬಂದು ಕೂತಿರೋದು ನೋಡ್ಲಿಕ್ಕೆ ಚೆನ್ನಾಗಿಲ್ಲ ಚಂದ್ರಿಕಾ. ನೋಡರಿತಾ, ನೀಯಾದ್ರೂ ಸ್ವಲ್ಪ ನಿನ್ನ ಅಕ್ಕನಿಗೆ ಬುದ್ಧಿ ಹೇಳು. ಅವಳೇನು ನನ್ಗೆ ಅರ್ಥ ಮಾಡ್ಸೋದ್ ಬೇಡ, ನನಗೆ ಗೊತ್ತಿಲ್ವಾ? ನಿಮ್ಮತ್ರ ಈ ರೀತಿ ಕೆಲ್ಸ ಮಾಡ್ಕೊಂಡು ನನಗೆ ಇರ್ಲಿಕ್ಕೆ ಆಗಲ್ಲ ರೀ. ಮದುವೆಯಾದ ದಿನದಿಂದ ನೀವು ನನಗೆ ಏನೇನೋ ಮಾಡ್ತೀನಿ ಅಂತ ಮಾತು ಕೊಟ್ರಿ, ಮನೆಗೆ ಕೆಲ್ಸದ ಆಳ್ನ ಇಡ್ತೀನಿ ಅಂತ ಹೇಳಿದ್ರಿ, ಆದ್ರೆ ಇಟ್ರಾ? ಇವಾಗ ಎಲ್ಲ ಕೆಲ್ಸನ ನಾನೇ ಮಾಡ್ಬೇಕು, ನಿಮಗೆ ಕೆಲ್ಸದಾಳಾಗೆ ನಾನ್ ಕೆಲ್ಸ ಮಾಡಿ ಕೊಡ್ಬೇಕು.
ಹಾಗೆ ಅಲ್ಲ ಚಂದ್ರಿಕಾ, ನೀನಾದ್ರೂ ನನ್ನ ಅರ್ಥ ಮಾಡ್ಕೊಳ್ಳೋದಿದ್ರೆ ಹೇಗೆ ಹೇಳು? ಇಲ್ಲಿ ನೋಡು ಹರಿತಾ, ನಿನ್ನ ಅಕ್ಕನಿಗೆ ಹೇಳಿ ಅರ್ಥ ಮಾಡಿಸು. ಬಾವಾ, ಅಕ್ಕನ ಮನ್ಸಿಗೆ ಬೇಜಾರಾಗುವ ರೀತಿ ಮಾತಾಡ್ಬೇಡಿ ಬಾವಾ. ಇವಾಗ ನನ್ಗೆ ಇಷ್ಟು ಮಾತ್ರ ಹೇಳಕ್ಕಾಗೋದು. ಹಾಗೆ ಅಂತ ಹೇಳಿ ರೂಮ್ ಒಳಗೆ ಹೋದ್ಲು. ಹೀಗೆ ಗಂಡ ಹೆಂಡತಿ ತುಂಬಾ ಹೊತ್ತು ಮಾತನಾಡಿ ವಿನಯ್ ಹರಿತನ ಕರ್ಕೊಂಡು ಮನೆಗೆ ಹೋದ. ಹರಿತ ಅವರಿಬ್ಬರನ್ನು ಸಂತೋಷದಿಂದ ಕಳ್ಸ್ಕೊಟ್ಲು. ಮನೆಗೆ ಬಂದ ನಂತರ ಕೂಡ ಚಂದ್ರಿಕನಿಗೆ ಕೋಪ ಕಡಿಮೆ ಆಗ್ಲಿಲ್ಲ. ಇನ್ಮುಂದೆ ನಾನು ನಿಮ್ನ ಡಿಪೆಂಡ್ ಆಗೋದಿಲ್ಲ. ನಾನ್ ಕೂಡ ಕೆಲ್ಸಕ್ಕೆ ಹೋಗ್ತೀನಿ. ನನ್ನ ಕಾಲ್ ಮೇಲೆ ನಾನ್ ಬದುಕ್ತೀನಿ. ಸಣ್ಣ ಸಣ್ಣ ವಿಚಾರಕ್ಕೂ ನಿಮ್ಮತ್ರ ನನ್ಗೆ ಹಣ ಕೇಳಕ್ಕಾಗಲ್ಲ. ಬ್ಯೂಟಿ ಪಾರ್ಲರ್ಗೆ ಹೋಗಿ ಮೇಕಪ್ ಮಾಡೋಣ ಅಂದ್ರೆ ನಿಮ್ ಜೊತೆನೇ ಪರ್ಮಿಷನ್ ತಗೋಬೇಕು. ಮದುವೆ ಆಗಿದ್ದಾಗಿಂದ ಇವಾಗ ತನಕ ಒಂದು ಫಿಲಂಗೂ ಕರ್ಕೊಂಡೋಗ್ಲಿಲ್ಲ. ಅವಾಗಿಂದ ಯಾವುದೋ ಒಂದ್ ಜೈಲಿಗೆ ಬಂದ ಹಾಗೆ ಇದೆ ನನ್ ಪರಿಸ್ಥಿತಿ. ಯಾಕೆ ಹೀಗೆ ಮಾತಾಡ್ತಿದ್ಯಾ ಚಂದ್ರಿಕಾ? ನನ್ನ ಕೂಡ ಸ್ವಲ್ಪ ಅರ್ಥ ಮಾಡ್ಕೊಂಡ್ ಮಾತಾಡು. ಸಾಕು ರೀ ಸಾಕು, ನಿಮ್ನ ಅರ್ಥ ಮಾಡ್ಕೊಂಡು ಇಷ್ಟು ವರ್ಷ ಜೀವನ ಮಾಡಿದ್ದು ಸಾಕು. ನನಗ್ ಬೇಕಾಗಿರೋ ಹಣ, ಆಸ್ತಿ, ಒಡವೆ ಎಲ್ಲವನ್ನು ನಾನೇ ಸಂಪಾದನೆ ಮಾಡಿ ತಗೋತೀನಿ. ಹಾಗೆ ಹೇಳಿ ಚಂದ್ರಿಕಾ ಅಲ್ಲಿಂದ ಕೋಪದಿಂದ ಹೋದ್ಲು. ಚಂದ್ರಿಕನ ಮಾತು ಕೇಳಿ ವಿನಯ್ ತುಂಬಾನೇ ಬೇಜಾರ್ ಮಾಡ್ದ. ಮರುದಿನದಿಂದ ಚಂದ್ರಿಕಾ ಕೆಲ್ಸಕ್ಕೆ ಹೊರಟ್ಬಿಟ್ಲು. ಚಂದ್ರಿಕಾ ಕೆಲಸಕ್ಕೆ ಹೋಗುವ ಕಾರಣ ವಿನಯ್ಗೆ ಯಾರೂ ಕೂಡ ಅಡಿಗೆ ಮಾಡ್ಕೊಡೋರಿರ್ಲಿಲ್ಲ. ಹೋಟೆಲ್ಗೆ ಹೋಗಿ ಊಟ ಮಾಡ್ತಿದ್ದ. ಸ್ವಲ್ಪ ದಿನಗಳಿಂದ ಬೇಜಾರಿಂದ ಊಟ ಕೂಡ ಮಾಡ್ತಿರ್ಲಿಲ್ಲ. ಹೀಗೆ ಸ್ವಲ್ಪ ದಿನ ಕಳೆಯಿತು. ಒಂದು ದಿನ, ನನಗೆ ಫಾರಿನಿಗೆ ಹೋಗುವಂತಹ ಅವಕಾಶ ಸಿಕ್ಕಿದೆ. ಈ ಅವಕಾಶವನ್ನು ಯಾವುದೇ ಕಾರಣಕ್ಕೂ ನಾನು ಕಳ್ಕೊಳ್ಳೋದಿಲ್ಲ. 2 ವರ್ಷ ಅಲ್ಲಿ ಹೋಗಿ ಕಷ್ಟಪಟ್ರೆ ಆಮೇಲೆ ನಾವು ಆಸೆ ಪಟ್ಟಿದ್ನೆಲ್ಲ ಪಡಿಬೋದು. ಇವಾಗ ನೀನು ವಿದೇಶಕ್ಕೆ ಹೋಗ್ಬೇಕಾದ ಅವಶ್ಯಕತೆ ಇದೆಯಾ ಚಂದ್ರಿಕಾ? ಏನೋ ನನ್ನಿಂದ ಸಾಧ್ಯವಾಗದಿದ್ರೂ ನನಗೆ ಆದಷ್ಟು ನಿನ್ನ ಚೆನ್ನಾಗಿ ತಾನೇ ನೋಡ್ಕೊಳ್ತಾ ಇದ್ದೀನಿ. ನನ್ನ ಮಾತು ಕೇಳು ಚಂದ್ರಿಕಾ. ಇಲ್ಲ, ನನ್ನಿಂದ ನಿಮ್ಮ ಮಾತನ್ನೆಲ್ಲ ಕೇಳಕ್ಕಾಗಲ್ಲ. ನನಗೆ ನನ್ನ ಸಂತೋಷ ಮುಖ್ಯ. ಅದಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ಹೀಗೆ ಚಂದ್ರಿಕಾ ಪ್ರಯಾಣಕ್ಕೆ ಸಿದ್ಧ ಮಾಡ್ಕೊಳ್ತಾ ಇದ್ಲು. ವಿನಯ್ ತುಂಬಾ ಬೇಜಾರಾಗಿದ್ದ. ಅವನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಚಂದ್ರಿಕಾ ತನ್ನ ಮಾತನ್ನು ಕೇಳ್ತಾ ಇಲ್ಲ ಎನ್ನುವುದೇ ಅವನ ದುಃಖ. ವಿಷಯವನ್ನು ಹೇಳಿ ಹರಿತನ ಕೂಡ ಅಲ್ಲಿಗೆ ಬರ್ಲಿಕ್ಕೆ ಹೇಳ್ದ. ಹರಿತನ ನೋಡಿದ ತಕ್ಷಣ ಚಂದ್ರಿಕನಿಗೆ ಕೋಪ ಇನ್ನಷ್ಟು ಜಾಸ್ತಿ ಆಯಿತು. ಏನೇ, ನಿನ್ನ ಅಕ್ಕನಿಗೆ ಸಪೋರ್ಟಾಗಿ ಮಾತಾಡ್ಲಿಕ್ಕೆ ಬಂದ ಅಥವಾ ನಿನ್ ಭಾವನ ಸಪೋರ್ಟಾಗಿ ಮಾತಾಡ್ಲಿಕ್ಕೆ ಬಂದ? ಏನಕ್ಕ, ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀಯಾ? ನೀನು ಹೀಗೆ ಮಾಡ್ತೀಯ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಚಿನ್ನದಂತ ಗಂಡನ ಬಿಟ್ಟು ಯಾಕೆ ಫಾರಿನ್ಗೆ ಹೋಗ್ತೀಯಾ? ಭಾವ ಏನಾದ್ರೂ ನಿನ್ಗೆ ಕಡಿಮೆ ಮಾಡಿದ್ರಾ? ಎಲ್ಲ ತೆಗೆದುಕೊಂಡು ಬಂದು ಕೊಡ್ತಾ ಇದ್ದಾರೆ ತಾನೇ? ಏನೇ ಕೊಟ್ರು ನಾನು ಅಂದುಕೊಂಡ ಹಾಗೆ ನಿನ್ ಭಾವ ನನ್ನ ಚೆನ್ನಾಗಿ ನೋಡ್ಕೊಳ್ಳೇ ಇಲ್ಲ. ದೊಡ್ಡ ಬಂಗ್ಲೆಯಲ್ಲಿ ಇರ್ಬೇಕು ಅನ್ಕೊಂಡಿದ್ದೆ, ಡೈಲಿ ಫಿಲಂಗೆ ಹೋಗ್ಬೇಕು ಅನ್ಕೊಂಡಿದ್ದೆ, ಕಾರಲ್ಲೂ ಹೋಗ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಅದನ್ನೆಲ್ಲ ನಿನ್ ಭಾವ ಕೊಟ್ರಾ? ಈ ಸಣ್ಣ ಮನೆಯಲ್ಲಿ ಜೀವನ ಮಾಡಕ್ಕಿಂತ ನನ್ನ ದಾರಿನ ನಾನ್ ನೋಡ್ಕೊಂಡು ಹೋಗ್ಬೋದು. ಅದಕ್ಕೆ ನೀ ಇವಾಗ ವಿದೇಶಕ್ಕೆ ಕೂಡ ಹೊರಟಿದ್ದೀನಿ. ಅದಲ್ಲ ಕಣೆ, ಪಾಪ ಬಾವ, ಅವ್ರನ್ನ ಕೂಡ ನೀನು ಅರ್ಥ ಮಾಡ್ಕೋಬೇಕಲ್ವಾ? ಓಹೋ, ನಿನ್ ಬಾವ ಒಬ್ರೇ ಆಗ್ತಾರೆ ಅಂತ ನೀನ್ ಬೇಜಾರ್ ಮಾಡ್ತಾ ಇದ್ದೀಯಾ? ಹಾಗಾದ್ರೆ ಒಂದ್ ಕೆಲ್ಸ ಮಾಡು, ನಿನ್ ಬಾವನ ಮದ್ವೆ ಮಾಡ್ಕೊಂಡು ಸಂತೋಷವಾಗಿರಿ. ನಿಮ್ನ ಕೈ ಮುಗ್ದು ಕೇಳ್ಕೊತೀನಿ. ಹಾಗೆ ಹೇಳಿ ಚಂದ್ರಿಕಾ ಕೋಪದಿಂದ ಹೊರಟೋದ್ಲು. ತಂಗಿ ಗಂಡ ಇಬ್ರೂ ಸೇರ್ಕೊಂಡು ಬೇಡ ಬೇಡ ಅಂತ ಹೇಳಿದ್ರು ಚಂದ್ರಿಕಾ ಕೇಳದೆ ವಿದೇಶಕ್ಕೆ ಹೊರಟೋದ್ಲು. ಚಂದ್ರಿಕನ ಯೋಚನೆ ಮಾಡಿ ಮಾಡಿ ವಿನಯ್ ಹುಚ್ಚನಾದ. ಹೆಂಡತಿ ಬಿಟ್ಟೋದ ಕಾರಣ ಮಾನಸಿಕವಾಗಿ ಕುಗ್ಗಿ ಹೋದ. ಪ್ರತಿದಿನ ಚಂದ್ರಿಕನ್ ಬಗ್ಗೆ ಯೋಚನೆ ಮಾಡಿ ಮಾಡಿ ಅಳ್ತಾ ಇದ್ದ. ಸ್ವಲ್ಪ ದಿನಗಳ ನಂತರ ಜೀವನ ಬೇಡ ಅಂತ ಸೂಸೈಡ್ ಮಾಡ್ಕೊಳಕ್ಕೋದ. ನಾನು ಏನೂ ತಪ್ಪು ಮಾಡ್ಲಿಲ್ಲ, ಆದ್ರೆ ನನ್ನ ಜೀವನ ಮಾತ್ರ ಯಾಕೆ ಈಗಾಯ್ತು? ನನ್ನ ಹೆಂಡತಿ ನನ್ನ ಬಿಟ್ಟು ಹೋಗ್ತಾಳೆ ಅಂತ ಆಲೋಚನೆ ಮಾಡ್ಲಿಲ್ಲ. ಈ ರೀತಿ ಜೀವನ ನನಗೆ ಬೇಕಾ? ವಿಷ ಕುಡಿಬೇಕು ಅನ್ಕೊಂಡಿದ್ದ. ಅಷ್ಟರಲ್ಲಿ ಅಲ್ಲಿ ಹರಿತ ಬಂದ್ಲು. ವಿನಯ್ ವಿಷ ಕುಡಿಯುವುದನ್ನು ನೋಡಿ ಅವನನ್ನು ಕಾಪಾಡಿದ್ಲು. ಯಾಕೆ ಬಾವ ನೀವು ಈ ರೀತಿ ತೀರ್ಮಾನ ತಗೊಂಡ್ರಿ? ಅಕ್ಕ ಇಲ್ಲ ಅಂತ ನೀವು ಈಗೇನ ಮಾಡೋದು? ಜೀವನದಲ್ಲಿ ಇಂತಹ ಕಷ್ಟಗಳು ಎಷ್ಟೋ ಬರುತ್ತೆ, ಅದಕ್ಕೆಲ್ಲ ಸಾಯ್ಬೇಕು ಅಂತ ತೀರ್ಮಾನ ಮಾಡಿದ್ರೆ ಅದು ಸರಿಯಾಗುತ್ತಾ ಬಾವಾ? ನಿನ್ನ ಅಕ್ಕ ಇಲ್ದೆ ನನ್ನಿಂದ ಜೀವನ ಮಾಡಕ್ಕೆ ಆಗ್ತಿಲ್ಲ ಚಂದ್ರಿಕಾ. ಅವಳಿಲ್ದೆ ನನಗೆ ಬದುಕೇ ಇಲ್ಲ. ಆದ್ರೆ ನಿಮ್ಮಕ್ಕ ಕೇಳಿದ್ದನ್ನು ನನ್ನಿಂದ ಕೊಡ್ಲಿಕ್ಕಾಗಿಲ್ಲ. ನನ್ನ ತಾಕತ್ತು ಅಷ್ಟೇ. ಅದಕ್ಕೆ ನಾನೇನ್ ಮಾಡೋದು ಹೇಳು? ಚಂದ್ರಿಕಾ ಅವಳ ಸ್ವಾರ್ಥವನ್ನೇ ನೋಡಿದ್ಲು. ಇವಾಗ ಒಬ್ನೇ ಇದ್ದು ಕಷ್ಟಪಡೋದ್ ನಾನ್ ತಾನೆ, ನನಗೆ ಯಾರಿದ್ದಾರೆ? ಹಾಗೆಲ್ಲ ಹೇಳ್ಬೇಡಿ ಬಾವಾ, ನಿಮಗೆ ನಾನಿದ್ದೀನಿ. ಅಕ್ಕ ಹೇಳಿದ ಹಾಗೆ ನಾವಿಬ್ರು ಮದ್ವೆ ಮಾಡ್ಕೊಂಡು ಹೊಸ ಜೀವನವನ್ನು ಮಾಡೋಣ ಬಾವಾ. ಹರಿತಾ, ನನ್ನಿಂದ ನಿನ್ನ ಜೀವನವನ್ನು ನಾಶ ಮಾಡ್ಕೋತೀಯಾ? ಇಲ್ಲ ಬಾವಾ, ನಿಮ್ಮಂತ ಒಳ್ಳೆಯವರು ಎಲ್ಲೂ ಕೂಡ ಹುಡುಕಿದ್ರೆ ಸಿಗದೇ ಇಲ್ಲ. ಅಕ್ಕ ಮಾಡಿದ ತಪ್ಪನ್ನು ನಾನ್ ಸರಿಪಡಿಸ್ತೀನಿ. ಇವಾಗ್ಲೇ ನನಗೆ ತಾಳಿ ಕಟ್ಟಿ ಬಾವಾ. ಹಾಗೆ ಹೇಳಿ ಅರಿಶಿನ ತಾಳಿಯನ್ನು ಕೊಟ್ಲು. ಹೀಗೆ ವಿನಯ್ ಆಲೋಚನೆ ಮಾಡಿ ಹರಿತನ ಮದ್ವೆ ಮಾಡ್ಕೊಂಡ. ಇಬ್ಬರು ಹೊಸ ಜೀವನವನ್ನು ಆರಂಭಿಸಿದ್ರು. ಹೀಗೆ ದಿನಗಳು ಕಳೆಯಿತು. 3 ವರ್ಷಗಳ ನಂತರ ವಿದೇಶಕ್ಕೆ ಹೋದ ಚಂದ್ರಿಕಾ ಮನೆಗೆ ಬಂದ್ಲು. ಮನೆಯಲ್ಲಿ ವಿನಯ್ ಹರಿತನ ನೋಡಿ ಶಾಕ್ ಆದ್ಲು. ಹರಿತನನ್ನು ನೋಡಿ ತುಂಬಾನೇ ಕೋಪಪಟ್ಲು. ಏನೇ ಕೆಲ್ಸ ಮಾಡಿದೀಯಾ? ಅಕ್ಕನ ಜೀವನವನ್ನೇ ಹಾಳ್ ಮಾಡಿದೀಯಾ? ಅಕ್ಕನಿಗೆ ಸವತಿಯಾಗಿ ಬಂದಿದೀಯಾ? ಚಿಚಿ, ನಿನ್ನ ಎಷ್ಟು ನಮ್ದೆ ಕಣೆ. ಮದುವೆ ಆಗ್ಲಿಕ್ಕೆ ಮುಂಚೆ ನನ್ ಬಗ್ಗೆ ಸ್ವಲ್ಪ ಕೂಡ ಯೋಚನೆ ಮಾಡಿಲ್ವಾ? ನಿಮಗೂ ಬುದ್ಧಿಲ್ವಾ ರೀ? ಅವಳೇನೋ ಸಣ್ಣ ಹುಡುಗಿ, ಏನೇನೋ ಮಾಯದ ಮಾತೇಳಿ ಅವಳನ್ನ ಮದುವೆ ಮಾಡ್ಕೊಂಡ್ರಾ? ಸಾಕು, ಬಾಯಿ ಮುಚ್ಚು, ಜಾಸ್ತಿ ಮಾತಾಡ್ಬೇಡ. ನನ್ನ ಹೆಂಡತಿಯ ಬಗ್ಗೆ ನೀನು ಕೀಳಾಗಿ ಮಾತಾಡ್ಬೇಡ. ಯಾರು ಸಣ್ಣ ಹುಡುಗಿ? ಸಾಯಕ್ಕೋದ ನನ್ನನ್ನು, ನನ್ನ ಜೀವನವನ್ನು ಕಾಪಾಡಿ ನನಗೆ ಒಂದು ಹೊಸ ಜೀವನ ಕೊಟ್ಲಲ್ಲ ಇವಳ ಸಣ್ಣ ಮಗು. ಅಕ್ಕ ಮಾಡಿದ ತಪ್ಪನ್ನು ಸರಿಪಡಿಸಿದ್ದಾಳೆ, ಅವಳನ್ನು ನೋಡಿ ಸಣ್ಣ ಹುಡುಗಿ ಅಂತೀಯ? ಹಣದ ಆಸೆಗೋಸ್ಕರ, ನಿನ್ನ ಸ್ವಾರ್ಥಕ್ಕೋಸ್ಕರ ನಮ್ನೆಲ್ಲ ಬಿಟ್ಟೋದೆಲ್ಲ ನಿನ್ನ ಏನು ಅಂತ ಹೇಳ್ಬೇಕು? ಈ ಮನೆಯೊಳಗೆ ಬರುವ ಅರ್ಹತೆ ನಿನಗೆ ಇಲ್ಲ.
ರೀ, ನಾನ್ ನಿಮ್ ಮಾತ್ ಕೇಳ್ದೆ ತುಂಬಾ ದೊಡ್ಡ ತಪ್ಪನ್ನು ಮಾಡ್ಬಿಟ್ಟೆ. ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ನಿಮ್ಮ ಪ್ರಾಮುಖ್ಯತೆ ಏನು ಅಂತ. ಹಣ ಸಂಪಾದನೆ ಮಾಡೋದ್ರಲ್ಲಿ ಇಲ್ಲದಿರುವ ಆನಂದ ಗಂಡನ್ ಜೊತೆ ಜೀವನ ಮಾಡೋದ್ರಲ್ಲಿ ಇದೆ ಅಂತ ಅರ್ಥ ಆಗ್ಲಿಲ್ಲ. ಅದಕ್ಕೇನೆ ಅಲ್ಲಿಂದ ಬಂದ್ಬಿಟ್ಟೆ. ನಾನ್ ತಪ್ಪು ಮಾಡಿದೀನಿ, ನನ್ನನ್ನು ಕ್ಷಮಿಸಿ. ಆಗಿದ್ದು ಆಗೋಯ್ತು. ಈ ಮನೆಯಲ್ಲಿರುವ ಅರ್ಹತೆ ನಿನಗಿಲ್ಲ. ಇನ್ ಮುಂದೆ ನಿನ್ ಜೀವನನ ನೀನೇ ನೋಡ್ಕೋ ಚಂದ್ರಿಕಾ. ವಿನಯಾಗಿ ಹೇಳಿದಾಗ ಚಂದ್ರಿಕಾ ದುಃಖಪಟ್ಟು ಅಳ್ತಾನೇ ಇದ್ಲು. ಅವಳನ್ನು ನೋಡಿ ಹರಿತನಿಗೂ ತುಂಬಾನೇ ದುಃಖವಾಯಿತು. ಅಳ್ಬೇಡಕ್ಕ, ವಿಧಿಯ ಆಟ ಇದೇ ಅನ್ಸುತ್ತೆ. ಇನ್ಮುಂದೆ ಈ ಮನೆ ಬಿಟ್ಟು ನೀನು ಎಲ್ಲೂ ಹೋಗುವ ಅವಶ್ಯಕತೆ ಇಲ್ಲ. ಎಲ್ಲರೂ ಸೇರಿ ಇದೇ ಮನೆಯಲ್ಲಿ ಸಂತೋಷವಾಗಿರೋಣ. ಭಾವನಿಗೆ ನೀನು ಅಂದ್ರೆ ಎಷ್ಟು ಇಷ್ಟ ಅಂತ ನಿನಗ್ ಗೊತ್ತಿಲ್ಲ. ನೀನು ಇಲ್ಲ ಅಂತ ಸಾಯಕ್ಕೋಗಿದ್ರು. ಆ ಸಮಯದಲ್ಲೇ ನಾನೀ ತೀರ್ಮಾನ ಮಾಡಿದಕ್ಕ. ಅದ್ನ ಬಿಟ್ಟು ನಿನಗೆ ಮೋಸ ಮಾಡ್ಬೇಕು ಅಂತ ಆಲೋಚನೆ ಮಾಡಿಲ್ಲ. ನನ್ನನ್ನು ಕ್ಷಮಿಸು, ನೀನು ದುಃಖ ಪಡ್ಬೇಡ. ಹೀಗೆ ಹರಿತಾ ಚಂದ್ರಿಕನನ್ನು ಸಮಾಧಾನ ಮಾಡಿದ್ಲು. ವಿನಯ್ ಕೂಡ ತನ್ನ ಹೆಂಡತಿಯ ಕೈಯನ್ನು ಹಿಡ್ಕೊಂಡು ಕಣ್ಣೀರು ಒರೆಸಿದ. ಹೀಗೆ ತನ್ನ ಗಂಡ ತಂಗಿಯನ್ನು ಅರ್ಥ ಮಾಡಿಕೊಂಡ ಚಂದ್ರಿಕಾ, ಸರಿ, ನಾವು ಮೂರು ಜನ ಸೇರಿ ಬದುಕೋಣ. ನನ್ನನ್ನು ನಿನ್ನ ಸವತಿಯಾಗಿ ಮಾತ್ರ ನೋಡ್ಬೇಡಕ್ಕ, ನಾನ್ ಯಾವಾಗಿದ್ರೂ ನಿನ್ನ ತಂಗಿಯೇ. ತುಂಬಾ thanks Haritha, ನನ್ನ ಜೀವನವನ್ನು ಮತ್ತೆ ಸರಿ ಮಾಡಿದೀಯಾ. ಸಣ್ಣವಳಾಗಿದ್ರೂ ದೊಡ್ಡವಳ ರೀತಿ ಆಲೋಚನೆ ಮಾಡಿದೀಯ. ತಾಯಿಯ ಸ್ಥಾನವನ್ನು ನೀನ್ ತುಂಬಿಸಿದೀಯ. ತುಂಬಾ thanks Haritha. ಹೀಗೆ ಚಂದ್ರಿಕಾ ಹರಿತಾ ಸಂತೋಷಪಟ್ರು. ಹೀಗೆ ಅಂದಿನಿಂದ ಮೂವರು ಅದೇ ಮನೆಯಲ್ಲಿ ಸಂತೋಷದಿಂದಿದ್ರು. ವಿನಯ್ ಕೂಡ ಇಬ್ಬರು ಹೆಂಡತಿಯರನ್ನು ಚೆನ್ನಾಗಿ ನೋಡ್ಕೊಂಡ. ಚಂದ್ರಿಕಾ ಮತ್ತು ಹರಿತಾ ಹೊಸದಾಗಿ ವ್ಯಾಪಾರವನ್ನು ಆರಂಭಿಸಿ ಹಣವನ್ನು ಸಂಪಾದನೆ ಮಾಡಿದ್ರು. ಹೀಗೆ ಈ ಮೂರು ಜನ ಅವರ ಕುಟುಂಬದಲ್ಲಿ ಏನೇ ಸಮಸ್ಯೆ ಬಂದ್ರೂ ಪರಿಹಾರವನ್ನು ಮಾಡಿಕೊಂಡು ಮೂವರು ಒಟ್ಟಿಗೆ ಸಂತೋಷವಾಗಿದ್ರು. ಸೂರ್ಯಪಾಲಂ ಎನ್ನುವ ಸಣ್ಣ ಗ್ರಾಮದಲ್ಲಿ ಸುಧಾಕರ್, ಸುಶೀಲಾ ಎನ್ನುವ ಗಂಡ ಹೆಂಡತಿ ಇದ್ರು. ಅವರಿಗೆ ಚಂದ್ರಿಕಾ, ಹರಿತಾ ಎನ್ನುವ ಇಬ್ಬರು ಹೆಣ್ಣು ಮಕ್ಕಳಿದ್ರು. ಸುಧಾಕರ್, ಸುಶೀಲಾ ಪ್ರತಿದಿನ ಕೂಲಿ ಕೆಲ್ಸಕ್ಕೆ ಹೋಗಿ ಅದರಿಂದ ಬರುವ ಹಣದಲ್ಲಿ ಜೀವನ ಮಾಡ್ತಿದ್ರು. ಹೀಗೆ ಗಂಡ ಹೆಂಡತಿ ಇಬ್ರು ತುಂಬಾನೇ ಕಷ್ಟಪಡುತ್ತಾ ಅವರ ಅಂತಸ್ತಿಗೆ ಮೀರಿ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಇಂಗ್ಲಿಷ್ ಮೀಡಿಯಂ ಸ್ಕೂಲಲ್ಲಿ ಓದಿಸ್ಬೇಕು ಅಂತ ತುಂಬಾನೇ ಕಷ್ಟಪಡ್ತಿದ್ರು. ಒಂದು ದಿನ ರಾತ್ರಿ ನಿದ್ರೆ ಮಾಡುವ ಮೊದಲು ಸುಧಾಕರ್ ಸುಶೀಲನ ಬಳಿ, ಸುಶೀಲಾ, ನಮ್ಮ ಹೆಣ್ಣು ಮಕ್ಕಳನ್ನು ನಾವು ವ್ಯಾನ್ ಸ್ಕೂಲಿಗೆ ಕಳ್ಸೋಣ. ಅವರು ನಮ್ಮ ಹಾಗೆ ಕಷ್ಟಪಡದೆ ಸೂಟು ಬೂಟು ಹಾಕೊಂಡು ಕಲೆಕ್ಟರ್ ಕೆಲ್ಸಕ್ಕೆ ಹೋಗ್ಬೇಕು, ಹೀಗೆ ಗರ್ವದಿಂದ ಹೇಳಿದ. ಅದಕ್ಕೆ ಸುಶೀಲಾ, ವ್ಯಾನ್ ಸ್ಕೂಲಿಗೆ ಅಂದ್ರೆ ನಮ್ ಜೊತೆ ಎಲ್ರಿ ಅಷ್ಟೊಂದ್ ದುಡ್ಡಿದೆ, ಈ ಊರಲ್ಲಿರುವ ಸ್ಕೂಲಿಗೆ ಕಳ್ಸೋಣ. ನಾವು ಸಂಪಾದನೆ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ನಮ್ಮ ಮೇಲೆ ನಮಗೆ ನಂಬಿಕೆ ಇದೆ ತಾನೇ? ಹೀಗೆ ಸುಧಾಕರ್ ಹೇಳಿದಾಗ ಸುಶೀಲಾ ಕೂಡ ಸರಿ ಎನ್ನುವ ಹಾಗೆ ತಲೆ ಆಡ್ಸಿದ್ಲು. ಹೀಗೆ ತಂದೆ ತಾಯಿ ಮಾತನಾಡುವುದನ್ನು ನಿದ್ರೆ ಮಾಡದೆ ಚಂದ್ರಿಕಾ ಎಲ್ಲವನ್ನೂ ಕೇಳಿಕೊಳ್ತಿದ್ಲು. ಹರಿತ ಮಾತ್ರ ಗಾಢ ನಿದ್ರೆಯಲ್ಲಿದ್ಲು. ಹೀಗೆ ಸುಧಾಕರ್ ತನ್ನ ಮಕ್ಕಳನ್ನು ಪ್ರೈವೇಟ್ ಸ್ಕೂಲಿಗೆ ಸೇರಿಸಿದ. ಹರಿತಾ ಪ್ರೈವೇಟ್ ಸ್ಕೂಲಲ್ಲಿ ಓದ್ತಾ ಇದ್ದೀನಿ ಅಂತ ಗರ್ವದಿಂದ ಇದ್ಲು. ಸರ್ಕಾರಿ ಶಾಲೆಗೆ ಹೋಗುವ ಮಕ್ಕಳನ್ನು ತಿರುಗಿ ಕೂಡ ನೋಡುವುದಿಲ್ಲ. ಆದರೆ ಚಂದ್ರಿಕಾ ಹಾಗೇ ಇಲ್ಲ, ಎಲ್ಲರ ಜೊತೆ ಚೆನ್ನಾಗಿರ್ತಿದ್ಲು. ಹೀಗೆ ಸ್ವಲ್ಪ ವರ್ಷಗಳು ಕಳೆದ ನಂತರ ಹರಿತಾ ಚಂದ್ರಿಕನ ಸ್ಕೂಲ್ ವಿದ್ಯಾಭ್ಯಾಸ ಮುಗೀತು. ಸುಧಾಕರ್ ಅನಾರೋಗ್ಯಕ್ಕೆ ಒಳಗಾದ.
ಅವನಿಗೆ ಕಷ್ಟಪಟ್ಟು ದುಡಿಯಲು ಸಾಧ್ಯವಾಗಲಿಲ್ಲ. ಇದನ್ನು ನೋಡಿದ ಸುಶೀಲಾ, ಅದಕ್ಕೇ ರೀ ನಾನು ಕೂಡ ಹೇಳಿದ್ದು ಅಂತಸ್ತಿಗೆ ತಕ್ಕ ಹಾಗೆ ಆಸೆ ಪಡ್ಬೇಕು ಅಂತ. ನನ್ನ ಮಾತ್ ಕೇಳ್ದೆ ಮಕ್ಕಳನ್ನು ಪ್ರೈವೇಟ್ ಸ್ಕೂಲಲ್ಲಿ ಸೇರ್ಸಿದ್ರಿ. ಇವಾಗ ಮಕ್ಕಳಿಗೆ ಫೀಸ್ ಕಟ್ಟಕ್ಕೆ ಎಷ್ಟು ಕಷ್ಟ ಆಗುತ್ತೆ. ಮನೇಲಿ ನಮ್ಗೆ ಊಟ ಮಾಡಕ್ಕೆ ಏನೂ ಇಲ್ಲ. ಹೀಗಿರುವಾಗ ಮಕ್ಕಳನ್ನ ಹೇಗೆ ರೀ ದೊಡ್ಡ ವಿದ್ಯಾಭ್ಯಾಸಕ್ಕೆ ಕಳ್ಸೋದು? ಅವರಿಬ್ಬರನ್ನು ನನ್ ಜೊತೆನೆ ಕೆಲ್ಸಕ್ಕೆ ಕರ್ಕೊಂಡೋಗ್ತೀನಿ. ಆ ಮಾತನ್ನು ಕೇಳಿದ ಹರಿತಾ ಕೋಪದಿಂದ, ನಾನು ಕೆಲ್ಸಕ್ ಬರೋದಿಲ್ಲ, ನನಗೆ ಓದ್ಬೇಕು ಹೀಗೆ ಕೋಪದಿಂದ ಹೇಳಿ ಅಲ್ಲಿಂದ ಹೊರಟೋದ್ಲು. ಆಗ ಚಂದ್ರಿಕಾ ಮನೆ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು, ಅಮ್ಮ, ನಾನ್ ನಿಮ್ ಜೊತೆ ಕೆಲ್ಸಕ್ ಬರ್ತೀನಿ, ಹರಿತನ ಮಾತ್ರ ಓದ್ಸೋಣ ಹಾಗೆ ಅಂತ ತನ್ನ ತಾಯಿಯನ್ನು ಕೂಡ ಒಪ್ಸಿದ್ಲು. ಆ ಮಾತು ಕೇಳಿ ಹರಿತಾ ಸಂತೋಷದಿಂದ ತನ್ನ ಅಕ್ಕನನ್ನು ಓಡಿಬಂದು ತಬ್ಬಿಕೊಂಡ್ಲು. ಹೀಗೆ ಸ್ವಲ್ಪ ವರ್ಷಗಳ ನಂತರ ಹರಿತನನ್ನು ಚಂದ್ರಿಕಾ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಪಟ್ಟಣಕ್ಕೆ ಕಳ್ಸಿದ್ಲು. ಹರಿತನನ್ನು ಚೆನ್ನಾಗಿ ಓದಿಸ್ಬೇಕು ಅಂದ್ರೆ ಇನ್ನಷ್ಟು ಅವಳಿಗೆ ಹಣದ ಅವಶ್ಯಕತೆ ಇದೆ ಅಂತ ಅದೇ ಊರಲ್ಲಿ ಬಟ್ಟೆ ಹೊಲಿಯುವ ಲತಾ ಬಳಿ ಬಂದ್ಲು. ಅಕ್ಕ, ನನಗ್ ಕೂಡ ಬಟ್ಟೆ ಹೊಲಿಯಕ್ಕೆ ಹೇಳ್ಕೊಡ್ತೀರಾ? ಬೇಕಂದ್ರೆ ಹೇಳ್ಕೊಟ್ಟಿದ್ದಕ್ಕೆ ಫೀಸ್ ಕೂಡ ಕೊಡ್ತೀನಿ. ಆಗ ಲತಾ ನಗುತ್ತಾ, ಸರಿ ಚಂದ್ರಿಕಾ, ನಾಳೆಯಿಂದ ಬಾ, ನಿನ್ಗೆ ಬಟ್ಟೆ ಹೊಲಿಯಕ್ಕೆ ಹೇಳ್ಕೊಡ್ತೀನಿ ಹಾಗೆ ಅಂತ ಹೇಳಿದ್ಲು. ಚಂದ್ರಿಕಾ ಪ್ರತಿದಿನ ಹೋಗಿ ಲತನ ಬಳಿ ತುಂಬಾ ವೇಗವಾಗಿ ಬಟ್ಟೆ ಹೊಲಿಯಲು ಕಲ್ತ್ಲು. ತಂಗಿಗೋಸ್ಕರ ಚಂದ್ರಿಕಾ ಪಡುವ ಕಷ್ಟವನ್ನು ನೋಡಿ, ನಿನ್ನಂತ ಅಕ್ಕನ ಪಡಿಲಿಕ್ಕೆ ಹರಿತ ತುಂಬಾ ಅದೃಷ್ಟ ಮಾಡಿರ್ಬೇಕು ಚಂದ್ರಿಕಾ ಹಾಗೆ ಹೇಳಿದಾಗ ಅದಕ್ಕೆ ಚಂದ್ರಿಕಾ, ಹಾಗೆಲ್ಲ ಏನೂ ಇಲ್ಲಕ್ಕ, ನಾವು ನಮ್ಮವರಿಗೋಸ್ಕರ ದುಡಿಯದೆ ಬೇರೆ ಯಾರಿಗೋಸ್ಕರ ದುಡಿತೀವಿ? ತಂಗಿ ಮಾತ್ರ ಚೆನ್ನಾಗಿ ಓದಿ ಒಳ್ಳೆ ಜೀವನ ಮಾಡಿದ್ರೆ ಅಷ್ಟೇ ಸಾಕು ಹಾಗೆ ಹೇಳಿದಾಗ ಲತಾ ಅವಳ ಮನಸ್ಸಿನಲ್ಲಿ, ಛೇ, ಇಂಥ ದಿನಗಳಲ್ಲಿ ಇಂಥ ಒಂದು ಒಳ್ಳೆ ಹುಡುಗಿರ್ತಾಳ ಹಾಗೆ ಅಂತ ಆಲೋಚನೆ ಮಾಡ್ತಿದ್ಲು. ಹೀಗೆ ಚಂದ್ರಿಕಾ ವೇಗವಾಗಿ ಬಟ್ಟೆ ಹೊಲಿಯುವುದನ್ನು ಕಲಿತು ಹಗಲಲ್ಲಿ ಹೊಲದ ಕೆಲ್ಸಕ್ಕೆ ಹೋಗಿ ಸಂಜೆ ಸಮಯದಲ್ಲಿ ಬಂದು ಬಟ್ಟೆಯನ್ನು ಹೊಲಿತಾ ಇದ್ಲು. ಹರಿತನ ವಿದ್ಯಾಭ್ಯಾಸ ಕೂಡ ಮುಗೀತು. ಸುಧಾಕರ್ ಸುಶೀಲನ ಬಳಿ, ಹರಿತನಿಗೆ ಕೆಲ್ಸ ಸಿಕ್ಕಿದ ನಂತರ ಚಂದ್ರಿಕನಿಗೆ ಮದ್ವೆ ಮಾಡೋಣ. ಚಂದ್ರಿಕಾ ಹರಿತನಿಗೋಸ್ಕರ ಇಷ್ಟು ದಿನ ಕಷ್ಟಪಟ್ಟಿದ್ದಾಳೆ. ಹೌದು ರೀ, ನಾನ್ ಕೂಡ ಅದೇ ಆಲೋಚನೆ ಮಾಡ್ತಿದ್ದೀನಿ. ಹೀಗೆ ಆಲೋಚನೆ ಮಾಡಿ ಆ ವಿಷಯದ ಬಗ್ಗೆ ಮಾತನಾಡಲು ಪುರೋಹಿತರನ್ನು ಕರೆದು, ಪುರೋಹಿತರೇ, ಚಂದ್ರಿಕನಿಗೆ ಮದ್ವೆ ಮಾಡ್ಬೇಕು ಅಂತ ನೋಡ್ತಾ ಇದ್ದೀವಿ. ನೀವೇ ಒಂದು ಒಳ್ಳೆ ಸಂಬಂಧ ನೋಡಿ ಕೊಡ್ಬೇಕು. ಸರಿಯಾದ ಸಮಯಕ್ಕೆ ನೀವು ನನ್ನನ್ನು ಕರೆದಿದ್ದೀರಾ ಸುಧಾಕರ್ ಅವರೇ. ಮೊನ್ನೆಯಷ್ಟೇ ಒಂದು ದೊಡ್ಡ ಸಂಬಂಧದವರು ನನ್ನ ಬಳಿ ಬಂದಿದ್ರು. ಹುಡುಗಿಗೆ ಆಸ್ತಿ ಇಲ್ಲದಿದ್ರೂ ಪರವಾಗಿಲ್ಲ, ಹುಡುಗಿ ಲಕ್ಷಣವಾಗಿರ್ಬೇಕು ಅಂತ ಹೇಳಿದ್ರು. ಹಾಗೆ ಹೇಳಿ ಪುರೋಹಿತರು ಸುಧಾಕರನಿಗೆ ಒಂದು ಹುಡುಗನ ಫೋಟೋ ಕೊಟ್ರು. ಆ ಹುಡುಗ ಇಷ್ಟ ಆದ ಕಾರಣ ಮರುದಿನನೇ ಹುಡುಗಿ ನೋಡಕ್ಕೆ ಬಂದ್ರು. ಹುಡುಗ ಚಂದ್ರಿಕಳ ಜೊತೆಗೆ ಚಂದ್ರಿಕನ ತಂಗಿಯಾದ ಹರಿತನನ್ನು ನೋಡಿ, ಅಮ್ಮ, ನನಗೆ ಚಂದ್ರಿಕನಿಗಿಂತ ಅವಳ ತಂಗಿಯಾದ ಹರಿತ ತುಂಬಾ ಇಷ್ಟ ಆಗಿದ್ದಾಳೆ, ನಾನು ಅವಳನ್ನೇ ಮದ್ವೆ ಆಗ್ತೀನಿ ಹಾಗೆ ಹೇಳಿದಾಗ ಎಲ್ಲರೂ ಆಲೋಚನೆ ಮಾಡ್ತಿದ್ರು. ಆದ್ರೆ ಚಂದ್ರಿಕಾ ಮಾತ್ರ, ಅಮ್ಮ, ಯಾಕಮ್ಮ ನೀವೆಲ್ರೂ ಇಷ್ಟೊಂದು ಆಲೋಚನೆ ಮಾಡ್ತೀರಾ? ತಂಗಿಗೆ ಇದಕ್ಕಿಂತ ಒಳ್ಳೆ ಸಂಬಂಧ ಸಿಗುತ್ತಾ? ನೀವು ಏನೂ ಆಲೋಚನೆ ಮಾಡ್ಬೇಡಿ, ತಂಗಿಗೆ ಮದ್ವೆ ಮಾಡೋಣ ಹಾಗೆ ಹೇಳಿ ಎಲ್ಲರನ್ನೂ ಒಪ್ಸಿದ್ಲು. ಹೀಗೆ ವೇಣುವನ್ನು ಮದುವೆಯಾಗಿ ವೇಣುವಿನ ಮನೆಗೆ ಕಾಲಿಟ್ಲು ಹರಿತಾ. ಅತ್ತೆಯ ಮನೆ ತುಂಬಾ ವಿಶಾಲವಾಗಿತ್ತು. ಸುತ್ತಲೂ ಕೆಲ್ಸದವರು. ಕೂತ ಜಾಗದಲ್ಲೇ ಎಲ್ಲದಕ್ಕೂ ಕೆಲ್ಸದವರೇ ಬಂದು ಮಾಡಿಕೊಡ್ತಿದ್ರು. ಅಂತ ಐಶ್ವರ್ಯ ಇರುವ ಮನೆಗೆ ಕಾಲಿಟ್ಟಿದ್ಲು. ಹೀಗೆ ಹರಿತಾ ತುಂಬಾ ಹಣವನ್ನಿಟ್ಟಿರುವ ಕಾರಣ ದುರಂಕಾರ ಅವಳಿಗೆ ಜಾಸ್ತಿಯಾಯಿತು. ಮೊದಲೆಲ್ಲ ತನ್ನ ಅಕ್ಕನ ಬಳಿ ದಿನಕ್ಕೆ ಒಂದು ಬಾರಿಯಾದ್ರೂ ಮಾತಾಡ್ತಾ ಇದ್ಲು. ಆದರೆ ಕೆಲವು ದಿನಗಳ ನಂತರ ತವರು ಮನೆಯನ್ನೇ ಮರ್ತೇ ಬಿಟ್ಲು. ಅಮ್ಮ ಚಂದ್ರಿಕಾ, ಹರಿತಾ ಏನಮ್ಮ ನಮ್ಗೆ ಫೋನೇ ಮಾಡ್ತಾ ಇಲ್ಲ? ಅಮ್ಮ, ಅವಳೇನಾದ್ರೂ ಕೆಲ್ಸದಲ್ಲಿರ್ಬೋದಮ್ಮ, ಅದಕ್ಕೆ ಕಾಲ್ ಮಾಡ್ತಿಲ್ಲ. ಹೀಗೆ ಅತ್ತೆ ಮನೆಯಲ್ಲಿ ಇರುವವರ ಮೇಲೆ ದರ್ಬಾರ್ ಮಾಡ್ತಾ ಇದ್ಲು. ಒಂದು ದಿನ ಹರಿತನ ರೂಮಿಗೆ ಅವಳ ಅತ್ತೆಯಾದ ಸೂರಮ್ಮ ಬಂದ್ಲು. ಆಗ ಹರಿತಾ, ಯಾರ್ನ ಕೇಳಿ ನೀವು ನನ್ ರೂಮಿಗೆ ಬಂದ್ರೆ? ಇನ್ನೊಮ್ಮೆ ಹೀಗೆ ಬಂದ್ರೆ ನಾನ್ ಸುಮ್ನೆ ಇರೋದಿಲ್ಲ ಹಾಗೆ ಹೇಳಿ ರೂಮಿನಿಂದ ಹೊರಗೆ ಕಳ್ಸಿದ್ಲು. ಆದ್ರೂ ಸೂರಮ್ಮ ಆ ಮಾತನ್ನು ಕೇಳಿ ಏನು ಮಾತನಾಡದೆ ರೂಮಿನಿಂದ ಹೊರಗೆ ಬಂದ್ರು. ಒಂದು ದಿನ ಹರಿತನ ನೋಡ್ಲಿಕ್ಕೆ ಚಂದ್ರಿಕಾ ಬಂದಿದ್ಲು. ಚಂದ್ರಿಕಾ ಬಂದಿರುವ ಆನಂದ ಹರಿತ ಮುಖದಲ್ಲಿ ಇರಲಿಲ್ಲ. ಹೇಗಿದ್ಯಮ್ಮ? ನನಗೇನು, ಚೆನ್ನಾಗಿದ್ದೀನಿ. ಏನು ಇಲ್ಲಿಗ್ ಬಂದಿದೀಯಾ? ಹೇಳಿದ್ರೆ ಕಾರ್ ಕಳಿಸ್ತಾ ಇದ್ದೆ ಅಲ್ವಾ? ನೀನು ಇದುವರೆಗೂ ಕಾರಲ್ಲಿ ಹೋಗ್ಲೇ ಇಲ್ಲ. ಹೇಳಿದ್ರೆ ಈ ಸಲ ಕಳಿಸ್ತಾ ಇದ್ದೆ ಹಾಗೆ ಹೇಳಿ ಹರಿತಾ ನಗ್ತಾ ಇದ್ಲು. ಹರಿತನ ಮಾತು ಕೇಳಿ ಚಂದ್ರಿಕನಿಗೆ ದುಃಖವಾಯಿತು. ಆದ್ರೂ ತಂಗಿ ಬೇಜಾರ್ ಮಾಡ್ಕೋತಾಳೆ ಅಂತ ಆ ದುಃಖವನ್ನು ಅವಳ ಮುಂದೆ ತೋರಿಸ್ಲಿಲ್ಲ. ಸುಬ್ಬಯ್ಯ, ನಮ್ಮ ಅಕ್ಕ ಬಂದಿದ್ದಾಳೆ, ಅವಳಿಗೆ ನಾಟಿ ಕೋಳಿ ಕುಯ್ದು ಚೆನ್ನಾಗಿ ಸಾರ್ ಮಾಡ್ಕೊಂಬಾ ಹಾಗೆ ಹೇಳಿ ಕಳಿಸಿದ್ಲು. ಸರಿ ಅಮ್ಮ ಅಂತ ಹೇಳಿ ಸುಬ್ಬಯ್ಯ ಕೂಡ ಹೊರಟೋದ. ಡೈನಿಂಗ್ ಟೇಬಲ್ ಮೇಲೆ ಕೂತು ತಿಂತಿರುವಾಗ ಹರಿತ ಚಂದ್ರಿಕನಿಗೆ ಸೀಗಡಿ ಮೀನನ್ನು ಹಾಕುತ್ತಾ, ನೀನು ಯಾವಾಗ್ಲೂ ಸೀಗಡಿ ಮೀನೆಲ್ಲ ತಿನ್ನೋದಿಲ್ಲ ಅಲ್ವಾ? ಕೆಜಿ 500 ರೂಪಾಯಿ, ನಾವು ವಾರಕ್ಕೆ 2 ಸಲ ತಿಂತೀವಿ. ಸರಿ ಸರಿ ತಿನ್ನು ತಿನ್ನು. ಹೀಗೆ ಅವಳ ದೊಡ್ಡತನವನ್ನು ತೋರಿಸ್ತಾ ಇದ್ಲು. ಹರಿತನ ವರ್ತನೆಯಿಂದ ಚಂದ್ರಿಕನ ಮನಸ್ಸು ತುಂಬಾ ನೋವಾಗ್ತಾ ಇತ್ತು. ಆದ್ರೂ ಒಂದು ಮಾತು ಕೂಡ ತಿರುಗಿಸಿ ಮಾತನಾಡದೆ ತನ್ನ ತಂಗಿ ಚೆನ್ನಾಗಿರ್ಲಿ ಅಂತ ಅಲ್ಲಿಂದ ಹೊರಟೋದ್ಲು. ಒಂದು ದಿನ ಹರಿತ ಸ್ವಯತಪ್ಪಿ ಕೆಳಗೆ ಬಿದ್ಲು. ಆಗ ಡಾಕ್ಟರ್ ಬಂದು, ಹರಿತಾ, ನಿನಗೆ ಒಂದು ವಿಶಿಷ್ಟವಾದ ಕಾಯಿಲೆ ಇದೆ, ಅದು ಅಂಟುರೋಗ. ನಿನ್ನನ್ನು ಯಾರಾದ್ರೂ ಮುಟ್ಟಿದ್ರೆ ಖಂಡಿತ ಆ ರೋಗ ಅವ್ರಿಗೂ ಅಂಟುತ್ತೆ. ಡಾಕ್ಟರ್ ಮಾತು ಕೇಳಿ ಹರಿತನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಸೂರಮ್ಮ ಸೂರ್ಯ ಹರಿತನನ್ನು ತನ್ನ ತಾಯಿ ಮನೆಗೆ ಕಳಿಸ್ಬಿಟ್ರು. ಹರಿತನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಏನಾಯ್ತಮ್ಮ ಹರಿತಾ, ಎಲ್ಲಿ ಅಳಿಯಂದ್ರು ಕಾಣ್ತಾ ಇಲ್ಲ? ಅಪ್ಪ, ನನಗೆ ಆರೋಗ್ಯ ಸರಿ ಇಲ್ಲ, ನನ್ನನ್ನು ಯಾರೂ ಮುಟ್ಟಬಾರ್ದು, ನನ್ನ ಹತ್ರನೇ ಬರ್ಬಾರ್ದು, ಅದಕ್ಕೆ ನನ್ನ ಮನೆ ಬಿಟ್ಟು ಕಳಿಸ್ಬಿಟ್ರು. ಹಾಗೆ ಹೇಳಿದಾಗ ಎಲ್ಲರೂ ಗೊಂದಲದಿಂದ ಹರಿತನನ್ನು ನೋಡಿದ್ರು. ಇನ್ನು ಏನು ಮಾಡುವುದು ಅಂತ ಅವಳಿಗೆ ಒಂದು ಸಣ್ಣ ರೂಮನ್ನು ನಿರ್ಮಾಣ ಮಾಡಿಕೊಟ್ರು. ಅವಳ ಗಂಡನ ಮನೆಯಲ್ಲಿ ದೊಡ್ಡ ದೊಡ್ಡ ರೂಮಲ್ಲಿ ಇದ್ದಂತಹ ಹರಿತನಿಗೆ ಇಷ್ಟೊಂದು ಸಣ್ಣ ರೂಮನ್ನು ನೋಡಿದಾಗ ಅವಳಿಗೆ ನಿದ್ರೆನೇ ಬರಲಿಲ್ಲ, ಉಸಿರು ಕಟ್ಟಿದಂತಾಯಿತು.
ಮನೆಯಲ್ಲಿ ಮೂರ್ ಜನಕ್ಕೆ ತಿನ್ಲಿಕ್ಕೆ ತುಂಬಾ ಕಷ್ಟ ಆಗಿದೆ. ಇನ್ಮುಂದೆ ನಿನಗೆ ಬೇಕಾಗಿದ್ದನ್ನು ನೀನೇ ಮಾಡ್ಕೋ. ಹಾಗೆ ಹೇಳಿ ಚಂದ್ರಿಕಾ ಅಲ್ಲಿಂದ ಹೊರಟೋದ್ಲು. ಮರುದಿನದಿಂದ ಹರಿತಾ ಚಂದ್ರಿಕನ ಜೊತೆ ಸೇರಿ ಕೆಲ್ಸಕ್ಕೆ ಹೋದ್ಲು. ಬಿಸಿಲಲ್ಲಿ ಕಷ್ಟಪಟ್ಟು ಕೆಲ್ಸ ಮಾಡಿ ಮನೆಗೆ ಬಂದ್ರು. ಚಂದ್ರಿಕಾ ಬಟ್ಟೆಯನ್ನು ಹೊಲಿಯುತ್ತಾ ಹರಿತನ ಜೊತೆ, ಹರಿತಾ, ಹೊರಗಡೆ ಹೋಗಿ ಗುಡಿಸು, ನನಗೆ ಕೆಲ್ಸ ಇದೆ ಹಾಗೆ ಅಂತ ಹೇಳಿದಾಗ ಇನ್ನು ಏನು ಮಾಡುವುದು ಅಂತ ಹೊರಗಡೆ ಹೋಗಿ ಅಂಗಳ ಗುಡಿಸಿದ್ಲು. ಬೋರ್ವೆಲ್ಲಿಗೆ ಹೋಗಿ ನೀರ್ ತಗೊಂಬಾ. ಹರಿತಾ ಹೋಗಿ ಬೋರ್ವೆಲ್ನಿಂದ ನೀರು ಕೂಡ ತಗೊಂಬಂದ್ಲು. ಹೀಗೆ ಹರಿತಾ ಚಂದ್ರಿಕನ ಬಳಿ ಎಲ್ಲಾ ಕೆಲ್ಸವನ್ನು ಮಾಡಿಸಿದ್ಲು. ಹೀಗೆ ಸ್ವಲ್ಪ ದಿನ ಕಳೆದಂತೆ ದಪ್ಪ ಆಗಿದ್ದ ಹರಿತಾ ಸಣ್ಣ ಆದ್ಲು. ಇಷ್ಟು ದಿನ ಆದ್ರೂ ಕೂಡ ಅತ್ತೆಯಾದ ಸೂರಮ್ಮನೂ ಬರ್ಲಿಲ್ಲ, ಗಂಡನಾದ ಸೂರ್ಯನೂ ಬರ್ಲಿಲ್ಲ. ಮನೆಯವರು ಕೂಡ ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳೇ ಇಲ್ಲ. ತನ್ನ ದುರಂಕಾರದಿಂದನೇ ದೇವ್ರು ತನಗೆ ಇಂಥ ಶಿಕ್ಷೆ ಕೊಟ್ಟ ಅಂತ ಮನ್ಸಲ್ಲಿ ದುಃಖ ಪಡುತ್ತಾ ಮನೆಯವರ ಬಳಿ, ನಿಮ್ಮೆಲ್ಲರನ್ನು ನಾನು ತುಂಬಾ ಕೇವಲವಾಗಿ ನೋಡ್ದೆ. ಈ ನನ್ನ ಕಾಯಿಲೆಯಿಂದ ನನ್ನ ಗಂಡ ಕೂಡ ನನ್ನ ನೋಡ್ಲಿಕ್ಕೆ ಬಂದಿಲ್ಲ. ಇನ್ನು ನಾನು ಯಾರಿಗೋಸ್ಕರ ಬದುಕಬೇಕು? ನಾನು ಎಲ್ಲಾದ್ರೂ ದೂರ ಹೋಗ್ಬಿಡ್ತೀನಿ. ಹಾಗೆ ಹೇಳಿ ಹೋಗ್ತಾ ಇರುವಾಗ ಚಂದ್ರಿಕಾ ಅವಳನ್ನು ನಿಲ್ಲಿಸಿ, ಹರಿತಾ, ನಿನ್ಗೆ ಯಾವ ಕಾಯಿಲೆನೂ ಇಲ್ಲ. ಇದೆಲ್ಲ ನಾವು ಮಾಡಿದ ನಾಟಕ. ಹಣವನ್ನು ನೋಡಿ ನಿನ್ನ ಒಳಗಿರುವ ಅಹಂಕಾರವನ್ನು ದೂರ ಮಾಡ್ಲಿಕ್ಕೆ ನಾವೆಲ್ಲರೂ ಸೇರಿ ನಾಟಕ ಮಾಡಿದ್ದು. ಹಣ ಶಾಶ್ವತ ಅಲ್ಲ, ಸಂಬಂಧಗಳೇ ಶಾಶ್ವತ. ಇವಾಗಾದ್ರೂ ನೀನು ಬದ್ಲಾಗಿ ಎಲ್ಲರನ್ನೂ ಒಂದೇ ರೀತಿ ನೋಡು. ಹಾಗೆ ಹೇಳಿದಾಗ ಹರಿತಾ ಅವಳ ತಪ್ಪನ್ನು ತಿದ್ದಿಕೊಂಡು ಎಲ್ಲರ ಜೊತೆ ತುಂಬಾ ಸಂತೋಷವಾಗೇ ಇದ್ಲು.